ಬಳ್ಳಾರಿಯಲ್ಲಿ ಮನೆ ಮಾಡಿದ ಗಣೇಶ ಹಬ್ಬದ ಸಂಭ್ರಮ. ಹಬ್ಬದ ಪ್ರಯುಕ್ತ ಮಾರುಕಟ್ಟೆಗಳಲ್ಲಿ ಖರೀದಿ ಭರಾಟೆ. ಬಳ್ಳಾರಿ ಹೂವಿನ ಮಾರುಕಟ್ಟೆಯಲ್ಲಿ ಭರ್ಜರಿ ವ್ಯಾಪಾರ. ಬೆಲೆ ಹೆಚ್ಚಳ ನಡುವೆಯೂ ಕೂಡ ಹಬ್ಬದ ಸಾಮಗ್ರಿಗಳ ಖರೀದಿ. ಬಳ್ಳಾರಿ ಗಲ್ಲಿ ಗಲ್ಲಿಯಲ್ಲೂ ಮನೆ ಮಾಡಿದ ಹಬ್ಬದ ಸಡಗರ. ರಾಜ್ಯದಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಗೌರಿ ಮತ್ತು ಗಣೇಶ ಹಬ್ಬದಂದು ಅಲಂಕಾರ ಸೇರಿದಂತೆ ವ್ಯಾಪಾರ ವಹಿವಾಟುವನ್ನು ಮಾಡುವುದಕ್ಕೆ ಜನ ಮುಗಿಬಿದ್ದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ಚಿಟ್ಚಾಟ್ ನಡೆಸಿದ್ದಾರೆ. ಸಿದ್ದು, ನೋಡ್ಕೊಂಡ್ ಬರೋಣ ಬನ್ನಿ.
ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನ ಆಚರಿಸಲಿಕ್ಕೆ ಇಂದು ಸಿದ್ಧತೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ಗಡಿನಾಡು ಬಳ್ಳಾರಿಯಲ್ಲಿ ಸಹ ಗಣೇಶನನ್ನ ಖರೀದಿ ಮಾಡ್ಲಿಕ್ಕೆ ಬೆಳ್ಳಂಬೆಳಗ್ಗೆ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ನೀವೀಗ ಗಮನಿಸ್ತಾ ಇದ್ದೀರಾ, ಮಣ್ಣಿನ ಗಣೇಶವನ್ನ ಬಳ್ಳಾರಿಯ ಜನರು ಸಹ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಪರಿಸರವನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಬಳ್ಳಾರಿಯ ಜನರು ಸಹ ಸಾಥನ್ನ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ಆದೇಶವನ್ನ ಕೂಡ ಹೊರಡಿಸಿತ್ತು, ಯಾವುದೇ ರೀತಿಯಾಗಿ ಮಣ್ಣಿನ ಗಣೇಶನ್ನೇ ನೀವು ಖರೀದಿ ಮಾಡ್ಬೇಕಂತ ಹೇಳಿತ್ತು. ಅದೇ ರೀತಿಯಾಗಿ ಇವತ್ತು ಮಾರುಕಟ್ಟೆಯಲ್ಲಿ ಮಣ್ಣಿನ ಗಣೇಶಿಗೆ ಸಾಕಷ್ಟು ಜನರು ಬಂದು ಖರೀದಿಯನ್ನ ಮಾಡ್ತಾ ಇದ್ದಾರೆ. ಇದೀಗ ನೋಡ್ತಾ ಇರ್ಬೋದು, ಅನೇಕ ಜನರು ಸಹ ಗಣೇಶನ ಕೂರಿಸ್ಲಿಕ್ಕೆ ಬೇಕಾಗುವಂತ ಪೂಜೆ ಸಾಮಗ್ರಿಗಳು ಏನೆಲ್ಲ ಬೇಕೋ ಅವುಗಳೆಲ್ಲವನ್ನ ಖರೀದಿಯನ್ನ ಮಾಡ್ತಾ ಇದ್ದಾರೆ. ನಾವಿದೀಗ ಬಳ್ಳಾರಿ ಹೃದಯ ಭಾಗದಲ್ಲಿ ಇರುವಂತ ಬೆಂಗಳೂರು ಏನ್ ರಸ್ತೆಯಲ್ಲಿರುವಂತ ಹೂವಿನ ಮಾರುಕಟ್ಟೆ ಏನಿರುತ್ತೆ, ಹೂವಿನ ಮಾರುಕಟ್ಟೆಯಲ್ಲಿ ಸಹ ನಾವು ಇದ್ದೀವಿ. ಅನೇಕ ಹೂಗಳಿಗೆ ವಿವಿಧ ವಿವಿಧ ರೀತಿಯ ಬೇಡಿಕೆಗಳು ಕೂಡ ಇದೆ. ಅನೇಕ ವಿಶೇಷವಾದಂತ ಹೂಗಳನ್ನ ಕೂಡ ಇಲ್ಲಿ ಮಾರುಕಟ್ಟೆಯಲ್ಲಿ ತಂದು ಮಾರಾಟವನ್ನ ಕೂಡ ಮಾಡ್ತಾ ಇದ್ದಾರೆ. ಇದರ ಜೊತೆಯಾಗಿ ಗಣೇಶನ ಕೂರಿಸ್ಲಿಕ್ಕೆ ಬೇಕಾಗುವಂತ ಬಾಳೆ ದಿಂಡುಗಳಾಗಿರ್ಬೋದು, ತಳಿಲ ತೋರಣಗಳಾಗಿರ್ಬೋದು, ಪೂಜೆಗೆ ಪುಷ್ಪಗಳಾಗಿರ್ಬೋದು, ಇವುಗಳೆಲ್ಲವನ್ನ ಇಲ್ಲಿ ಬಳ್ಳಾರಿಯ ಜನರು ಸಹ ಬಂದು ಖರೀದಿಯಲ್ಲಿ ಕೂಡ ಬ್ಯುಸಿ ಆಗಿದ್ದಾರೆ. 1 ಕೆಜಿಗೆ 400 ರೂಪಾಯಿ ಇದ್ರೂ ಪರವಾಗಿಲ್ಲ, ಈ ಬಾರಿ ನಾವು ಖರೀದಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಳ್ಳಾರಿಯ ಜನರು ಸಹ ಈ ಬಾರಿ ಖರೀದಿಯಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಗಣೇಶ ಹಬ್ಬಕ್ಕೆ ಜನರು ಬಂದು ಖರೀದಿ ಮಾಡ್ತಾ ಇದ್ದಾರೆ, ಹೇಗೆ?
ಚೆನ್ನಾಗಿ ಮಾಡ್ತಾರೆ ವ್ಯಾಪಾರ ಚೆನ್ನಾಗಿ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ. ಹೋದ ವರ್ಷಕ್ಕಿಂತ ಈ ವರ್ಷ ಮೇಲು ಚೆನ್ನಾಗಿ ನಡೀತಾ ಇದೆ. ಹೂವಿನ ವ್ಯಾಪಾರ ಹೂವು ರೇಟ್ ಜಾಸ್ತಿ ಇದೆ. ರೇಟ್ ಮಳೆ ಬಂದು ಸ್ವಲ್ಪ ಮಾಲ್ ಕಮ್ಮಿ ಆಗಿ ಹೂವು ರೇಟ್ ಜಾಸ್ತಿ ಇದೆ.
ಸರ್, ಈಗ ಪ್ರತಿ ವರ್ಷ ಏನಾಗ್ತಿತ್ತು, ಹೂವಿನ ರೇಟ್ ಎಲ್ಲ ಕಡಿಮೆ ಇರ್ತಾ ಇತ್ತು. ಈಗ ಹೂವಿನ ರೇಟ್ ಎಲ್ಲ ಜಾಸ್ತಿ ಇದೆ. ಜನ ಏನ್ ಹೇಳ್ತಾ ಇದಾರೆ ಅಂತ?
ಸೊ ಜನ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾ ತಾಣ ತಗೊಳ್ಳೋದಕ್ಕೆ ರೇಟ್ ಜಾಸ್ತಿ ಆಗ್ಬಿಡ್ತಲ್ಲ, ರೇಟ್ ಜಾಸ್ತಿ ಕಡಿಮೆ ಕಡಿಮೆ ಇದ್ರೆ ಜನ ಧೈರ್ಯ ಮಾಡ್ತಿದ್ರು. ರೇಟ್ ಕಡಿಮೆ ಇರೋಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ. ಅದು ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ ತಾಣತಿದ್ದಾರೆ.
ನನ್ನೊಟ್ಟಿಗೆ ಇಲ್ಲಿ ಹೂವಿನ ವ್ಯಾಪಾರಸ್ಥರು ಕೂಡ ಮಾತನಾಡ್ತಾ ಇದ್ರು. ಹೂವಿನ ಬೆಲೆ ಜಾಸ್ತಿ ಇದ್ರು ಕೂಡ ನಾವು ಬಂದು ಖರೀದಿಯನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ನನ್ನೊಟ್ಟಿಗೆ ಇಲ್ಲಿ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡ್ತೀನಿ. ಸರ್, ಪ್ರತಿ ವರ್ಷ ಗಣೇಶನ ಕೂರಿಸ್ತೀರಾ, ಹೇಗೆಲ್ಲ ಆಚರಣೆ ಮಾಡ್ತೀರಿ?
ತುಂಬ ಚೆನ್ನಾಗಿ ಮಾಡ್ತೀವಿ. ಈ ವರ್ಷ ಸ್ವಲ್ಪ ಬೆಲೆ ಏರಿಕೆ ಜಾಸ್ತಿ ಇದೆ. ಆದರೂ ಗಣೇಶನ ಪೂಜೆ ಅಂತ ಗೊತ್ತಿದೆ ಎಲ್ಲರಿಗೂ ತುಂಬ ಹರ್ಷದಿಂದ ಮಾಡ್ತೀವಿ. ಸ್ವಲ್ಪ ಬೆಲೆ ಜಾಸ್ತಿ ಏರಿಕೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸಾಮಾನ್ಯ ಜನಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ಸಲ ಸ್ವಲ್ಪ ಬೆಲೆ ಏರಿಕೆ ತುಂಬ ಜಾಸ್ತಿ ಇದೆ. ಸ್ವಲ್ಪ ಜನ ಖರೀದಾರನು ಸ್ವಲ್ಪ ಕಡಿಮೆ ಆಗಿದೆ ಈ ವರ್ಷ.
ನನ್ನೊಟ್ಟಿಗೆ ಇಲ್ಲಿ ವ್ಯಾಪಾರಸ್ಥರು ಕೂಡ ಮಾತನಾಡ್ತಿದ್ರು. ಈ ಬಾರಿ ಹೂವಿನ ಬೆಲೆ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನುವಂತ ಮಾತನ್ನ ಕೂಡ ಹಂಚ್ಕೊಂಡ್ರು ಸಹ. ಆದ್ರೆ ಗಡಿನಾಡು ಬಳ್ಳಾರಿಯಲ್ಲಿ ಕೂಡ ಕಳೆದ ವರ್ಷಕ್ಕಿಂತ ಈ ವರ್ಷ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾರುಕಟ್ಟೆಗೆ ಜನರು ಸಹ ಬರ್ತಾ ಇದ್ದಾರೆ ಅಂತ ಹೇಳಿ ವ್ಯಾಪಾರಸ್ಥರು ಕೂಡ ಹೇಳಿದ್ದಾರೆ. ನೀವು ಸಹ ಗಮನಿಸಿದ್ರಿ, ಬಳ್ಳಾರಿಯಲ್ಲಿ ಇವತ್ತು ಗೌರಿ ಗಣೇಶ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಿಕ್ಕೆ ಸಿದ್ಧತೆಯಲ್ಲಿ ಕೂಡ ಜನ ಫುಲ್ ಬಿಜಿ ಆಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5 Ballari.
ಮಾತಾಡು, ಎಲ್ಲ ನಾನೇ ಮಾಡ್ತೀನಿ, ಬಳ್ಳಾರಿಯಾಗೆಲ್ಲ ನಾನೇ ಮಾಡ್ತೀನಿ.